ಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿರೋ ನಟ ದರ್ಶನ್ಗೆ ಮೂಕಾಂಬಿಕೆ ದೇವಿ ಗುಡ್ ನ್ಯೂಸ್ ಕೊಟ್ಟಿದ್ದಾಳೆ. ಯಾವಾಗ ಹೊರಬರ್ತೀನೋ ಅಂತ ಕಣ್ಣೀರಿಡ್ತಿರೋ ದಾಸನಿಗೆ ಕಾರ್ತಿಕ ಮಾಸದ ಸುಳಿವು ಸಿಕ್ಕಿದೆ.
ಶೀಘ್ರದಲ್ಲಿ ಕೂಡ ಬಿಡುಗಡೆ ಆಗ್ತಕ್ಕಂತಹ
ಪ್ರಸಾದ ಕೊಟ್ಟರು.
ಬಳ್ಳಾರಿ ಜೈಲು ಸೇರುವ ನಟ ದರ್ಶನ್ಗೆ ಕುಂತ್ರು ನಿಂತ್ರು ಕಾಡ್ತಿರುವುದೊಂದೇ, ಯಾವಾಗ ರಿಲೀಸ್ ಆಗ್ತೀನಿ, ಯಾವಾಗ ಹೊರ ಬರ್ತೀನಿ ಅನ್ನೋದು. ಸ್ವಾಮಿ ರಕ್ತ ಕೈಗಂಟಿಸಿಕೊಂಡು ಜೈಲಿಂದ ಜೈಲಿಗೆ ತಿರುಗ್ತಾ ಇರುವಂತ ದರ್ಶನ್ಗೆ ಒಂದು ಬಾರಿ ಜೈಲಿಂದ ಹೊರಗೆ ಕಾಲಿಟ್ರೆ ಸಾಕಾಗಿ ಹೋಗಿದೆ. ಹೀಗಾಗಿನೇ ಜಾಮೀನು ಅರ್ಜಿ ಸಲ್ಲಿಸಿಕೊಂಡು ಬಕಪಕ್ಷಿಯಂತೆ ಕಾಯ್ತಾ ಇರೋದು. ಇದೇ ಹೊತ್ತಲ್ಲಿ ಈಗ ಶ್ರೀ ಮೂಕಾಂಬಿಕಾ ದೇವಿಯ ಮಹಾಪ್ರಸಾದ ಸಿಕ್ಕಿದೆ. ದರ್ಶನ್ ಬಿಡುಗಡೆ ಯಾವಾಗ ಅಂತ ಕಾಯ್ತಾ ಇದ್ದಂತ ದರ್ಶನ್ರ ಅಭಿಮಾನಿಗಳಿಗೆ ದೇವಿಯೇ ಸೂಚನೆಯೊಂದನ್ನ ಕೊಟ್ಟಿದ್ದಾಳೆ. ವಕ್ರ ದಸೆಯನ್ನ ಹೆಗಲ ಮೇಲೆ ಹೊತ್ಕೊಂಡು ತಿರುಗ್ತಾ ಇರುವಂತ ದರ್ಶನ್ ಕಾರ್ತಿಕ ಮಾಸದಲ್ಲಿ ಹೊಸ ಮನ್ವಂತರಕ್ಕೆ ಕಾಲಿಡಲಿದ್ದಾರಂತೆ. ದರ್ಶನ್ ಪಾಲಿಗೆ ಆವರಿಸಿರುವಂತ ಗ್ರಹಣ ಸರಿದು ಬಿಡುಗಡೆಯ ಭಾಗ್ಯ ಸಿಗಲಿದೆ ಅಂತ ದೇವಿಯ ಅರ್ಚಕರು ಭವಿಷ್ಯವನ್ನ ನುಡಿಸಿದ್ದಾರೆ.
ಅತಿ ಶೀಘ್ರದಲ್ಲಿ ಕೂಡ ಬಿಡುಗಡೆ ಆಗ್ತಕ್ಕಂತಹ ದೇವಿಯ ಒಂದು ಆಶೀರ್ವಾದ ಆಯಿತು.
ಪ್ರಸಾದ ಕೊಟ್ಟರು.
ಅವರು ಅತಿ ಶೀಘ್ರದಲ್ಲಿ ಕೂಡ ಬಿಡುಗಡೆ ಆಗ್ತಕ್ಕಂತಹ ಮತ್ತೆ ಅವರು ಅತಿ ಶೀಘ್ರದಲ್ಲಿ ಕೂಡ ಬಿಡುಗಡೆ ಆಗ್ತಕ್ಕಂತಹ ದೇವಿಯ ಒಂದು ಆಶೀರ್ವಾದ ಆಯಿತು ನೋಡಿ.
ಪ್ರಸಾದ ಕೊಟ್ಟರು. ಪ್ರಸಾದ ಕೊಟ್ಟರು.
ದರ್ಶನ್ ಬಿಡುಗಡೆ ಆಗ್ತಾರೆ ಅಂತ ಹೇಳ್ತಾ ಇದ್ದಂತೆಯೇ ದೇವಿ ಮೂಕಾಂಬಿಕೆ ಮಹಾಪ್ರಸಾದ ನೀಡಿದ್ದಾಳೆ. ದೇವಿಯ ಬಲಭಾಗದಿಂದಲೇ ಹೂವು ಬಿದ್ದಿದ್ದು ದರ್ಶನ್ ಬಿಡುಗಡೆಯ ಸುಳಿವು ಸಿಕ್ಕಿದೆ ಅಂತಾನೆ ಅಭಿಮಾನಿಗಳು ಖುಷಿಯಾಗಿದ್ದಾರೆ. ತುಮಕೂರಿನ ಹೊರವಲಯದಲ್ಲಿರುವಂಥ ಚಿನಗ ಗ್ರಾಮದ ಶ್ರೀ ಮೂಕಾಂಬಿಕಾ ದೇವಸ್ಥಾನ ಅಂದ್ರೆ ಸುತ್ತಮುತ್ತ ಸಿಕ್ಕಾಪಟ್ಟೆ ಫೇಮಸ್ಸು. ಇಲ್ಲಿಗೆ ಬರುವಂತ ಭಕ್ತರಿಗೆ ದೇವಿ ಒಮ್ಮೆ ಪ್ರಸಾದ ಕೊಟ್ರೆ ಅದು ಈಡೇರಿಲ್ಲ ಅನ್ನುವಂಥ ಮಾತೇ ಇಲ್ವಂತೆ. ಹೀಗಾಗಿನೇ ಈಗ ದರ್ಶನ್ ವಿಷಯದಲ್ಲೂ ದೇವಿ ಭವಿಷ್ಯವನ್ನ ನುಡಿದಿರುವಂಥದ್ದು ದೊಡ್ಡ ಸುದ್ದಿ ಆಗ್ತಾ ಇದೆ. ಜ್ಯೋತಿಷಿ ಡಾಕ್ಟರ್ ಲಕ್ಷ್ಮೀಕಾಂತ ಆಚಾರ್ಯರು ಹೇಳಿರುವಂತ ಪ್ರಕಾರ ಎಷ್ಟು ದಿನ ದರ್ಶನ್ ಪಾಲಿಗೆ ಕೆಟ್ಟ ದಿನಗಳು ಆವರಿಸಿಕೊಂಡಿದ್ವು, ಆದ್ರೆ ಇನ್ಮೇಲೆ ಶುಭ ದಿನಗಳು ಶುರುವಾಗಲಿವೆ. ನಟ ದರ್ಶನ್ ನಾಳೆ ನಾಡಿದ್ದೇ ರಿಲೀಸ್ ಆಗ್ತಾರೆ ಅಂತಲ್ಲ, ಆಶ್ವೇಜ ಮತ್ತು ಕಾರ್ತಿಕ ಮಾಸದ ಒಳಗೆ ಬಿಡುಗಡೆ ಆಗ್ತಾರೆ ಅಂತ ದೇವಿ ಭವಿಷ್ಯವನ್ನ ವಿವರಿಸಿದ್ದಾರೆ.
ಯಾಕೆಂದ್ರೆ ಅವ್ರಿಗಿರ್ತಕ್ಕಂಥ ಕೆಲವೊಂದು ರೀತಿಯಾದಂಥ ಒಂದು ದಶಾಭುಕ್ತಿಗಳು ಅಂತ್ಯ ಆಗಿ ಶುಭ ದಶಾಭುಕ್ತಿಗಳು ಕೂಡ ಪ್ರಾರಂಭವಾಗ್ತಕ್ಕಂಥದ್ದು ಕೂಡ ಇರ್ತಕ್ಕಂಥದ್ದಿರೋದ್ರಿಂದ ಜಾತಕದಿಂದ ಅವರ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ರೀತಿಯಾದಂಥ ಪೂಜೆ ಪುನಸ್ಕಾರ ಎಲ್ಲವನ್ನು ಕೂಡ ನಡೆಸ್ಕೊಂಡ್ ಬಂದಿರೋದ್ರಿಂದ ಖಂಡಿತವಾಗೂ ಕೂಡ ಆ ದೇವಿಯ ಅನುಗ್ರಹ ಆಗ್ತಕ್ಕಂಥದ್ದಿರುತ್ತೆ. ಮತ್ತು ಅವರು ಅತಿ ಶೀಘ್ರದಲ್ಲಿ ಕೂಡ ಬಿಡುಗಡೆ ಆಗ್ತಕ್ಕಂತಹ ದೇವಿಯ ಒಂದು ಆಶೀರ್ವಾದ ಆಯಿತು ನೋಡಿ.
ಪ್ರಸಾದ ಕೊಟ್ಟರು.
ಆ ದೇವಿ ಕೂಡ ಪ್ರಸಾದವನ್ನು ಕೊಟ್ಟಿದ್ದಾಳೆ, ಅತಿ ಶೀಘ್ರದಲ್ಲಿ ಕೂಡ ಬಿಡುಗಡೆ ಆಗ್ತಾಳೆ. ಇದರಲ್ಲಿ ಯಾವುದೇ ರೀತಿಯಾದಂಥ ಅನುಮಾನ ಬೇಡ ಅಂತ ಹೇಳಿ ನಾನು ಪ್ರತಿಯೊಬ್ಬರಲ್ಲೂ ಕೂಡ ಕೇಳ್ಕೊಳ್ತೀನಿ.
ತುಮಕೂರಿನ ಸುತ್ತಮುತ್ತ ಮೂಕಾಂಬಿಕಾ ದೇವಿಯ ಭವಿಷ್ಯ ಅಂದ್ರೆ ಅದಕ್ಕೊಂದು ತೂಕ ಇದೆ. ದೊಡ್ಡ ದೊಡ್ಡವರೇ ಈ ತಾಯಿಯ ಸನ್ನಿಧಿಗೆ ಬಂದು ಬೇಡಿಕೊಂಡು ಹೋಗಿದ್ದಾರೆ. ಈ ಹಿಂದೆ ಮಾಜಿ ಪ್ರಧಾನಿ HD ದೇವೇಗೌಡರು ಚಂಡಿಕ ಯಾಗ ಮಾಡಿಸಿದ್ರಂತೆ. ಇದಾದ ನಂತರವೇ ಕುಮಾರಸ್ವಾಮಿ ಸಿಎಂ ಆಗಿದ್ದಂತೆ. ಹೀಗಾಗಿನೇ ಈ ದೇವಿಯನ್ನ ಭಕ್ತರು ಶ್ರದ್ಧಾ ಭಕ್ತಿಯಿಂದ ನಂಬುವುದು.
ದೇವಿಯ ಒಂದು ಆಶೀರ್ವಾದ.
ಆಶೀರ್ವಾದ ಆಯಿತು ನೋಡಿ.
ಸರ್, ಆ ತಾಯಿಗೆ ನಾವು ಚಿರಋಣಿ. ಯಾಕೆ ಅಂತಂದ್ರೆ ಆ ತಾಯಿನೇ ವರ ಕೊಟ್ಟೈತೆ ಅಂತಂದ್ರೆ ನಮ್ಮ ತುಮಕೂರೆಲ್ಲ ಇಡೀ ಕರ್ನಾಟಕಕ್ಕೆ ಎಲ್ಲ ಡಿ ಬಾಸ್ ಅಭಿಮಾನಿಗಳು ಖುಷಿ ತಂದಿರೋ ವಿಷಯ.
ಹಿಂಗೆಲ್ಲ ದರ್ಶನ್ಗೆ ಏನು ಸುರಕ್ಷಿತವಾಗಿ ಹೊರಗೆ ಬರ್ತಾನೋ ಇಲ್ಲೋ, ಏನು ತೊಂದರೆ ಆಗ್ತಾವೆ ಮತ್ತು ಏನು ಮತ್ತು ರೀ ಕೇಸ್ ಆಗ್ತಾವೆ ಅಂದ್ರೆ ಹಗರ್ತಾನೆ.
ಉತ್ತರ ಕರ್ನಾಟಕದಲ್ಲಿ ಜೋಕುಮಾರ ಸ್ವಾಮಿ ಭವಿಷ್ಯ ಅಂದ್ರೆ ಸಿಕ್ಕಾಪಟ್ಟೆ ಫೇಮಸ್. ಜೋಕುಮಾರ ಹೇಳಿದ್ದು ಹಾಗೆ ಆಗುತ್ತೆ ಅನ್ನುವಂಥ ನಂಬಿಕೆ ಹಲವರು ಜನರಲ್ಲಿದೆ. ಹೀಗಾಗಿಯೇ 15 ದಿನದ ಹಿಂದೆ ದರ್ಶನ್ ಅಭಿಮಾನಿಯೊಬ್ಬರು ಜೋಕುಮಾರ ಸ್ವಾಮಿಯ ಬುಟ್ಟಿ ಎತ್ತಿ ಭವಿಷ್ಯವನ್ನ ಕೇಳಿದ್ರು. ದರ್ಶನ್ ಬಿಡುಗಡೆ ಆಗ್ತಾರಾ ಇಲ್ವಾ ಅಂತ ಹೇಳಿದಾಗ ಜೋಕುಮಾರ ಸ್ವಾಮಿಯ ಬುಟ್ಟಿ ಈಸಿಯಾಗಿ ಮೇಲೆದ್ದಿತ್ತು. ಹೀಗಾಗಿನೇ ದರ್ಶನ್ ಬಿಡುಗಡೆ ಆಗ್ತಾರೆ ಅಂತಾನೆ ಅಭಿಮಾನಿಗಳು ಖುಷಿಯಾಗಿದ್ರು. ಈಗ ಮೂಕಾಂಬಿಕಾ ದೇವಿ ಕೂಡ ಮಹಾಪ್ರಸಾದವನ್ನೇ ನೀಡಿದ್ದಾಳೆ.
ದೇವಿಯ ಒಂದು ಆಶೀರ್ವಾದ ಆಯಿತು ನೋಡಿ.
ದರ್ಶನ್ ಬಾವುಟ ಹಾರಿಸ್ತಿದ್ದವರಿಗೆ ವಿಎಚ್ಪಿ ಶಾಕ್. ಚಿತ್ರದುರ್ಗದಲ್ಲಿ ಹಿಂದೂ ಮಹಾಗಣಪತಿ ಶೋಭಾಯಾತ್ರೆ ನಡೀತಾ ಇತ್ತು. ಈ ವೇಳೆ ಕೇಸರಿ ಧ್ವಜದ ಜೊತೆ ದರ್ಶನ್ ಅಭಿಮಾನಿಗಳು ದರ್ಶನ್ ಬಾವುಟವನ್ನ ಹಾರಾಡಿಸ್ತಾ ಇದ್ರು. ಇದನ್ನು ನೋಡಿದಂತ ವಿಎಚ್ಪಿ ಕಾರ್ಯಕರ್ತರು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ದರ್ಶನ್ ಅಭಿಮಾನಿಗಳಿಂದ ಫ್ಲಾಗ್ ಕಿತ್ಕೊಂಡು ಪೊಲೀಸರಿಗೆ ಕೊಟ್ಟಿದ್ದಾರೆ. ಆದರೆ ಸುದೀಪ್ ಅಭಿಮಾನಿಗಳು ಮಾತ್ರ ಕಿಚ್ಚನ ಬಾವುಟದ ಜೊತೆಗೆ ಕುಣಿದು ಕುಪ್ಪಳಿಸಿದ್ದಾರೆ. ದರ್ಶನ್ ಪವಿತ್ರಾಗೆ ಮಂಡೆ ಬಿಸಿ. ಕೊಲೆ ಕೇಸ್ನಲ್ಲಿ ಲಾಕ್ ಆಗಿರುವಂತ ದರ್ಶನ್ ಮತ್ತು ಪವಿತ್ರಾಗೆ ಮಂಡೆ ಬಿಸಿ ಶುರುವಾಗಿದೆ. ಯಾಕಂದ್ರೆ ಜಾಮೀನಿಗಾಗಿ ಇಬ್ಬರು ಕೂಡ ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಇದರ ಮಹತ್ವದ ವಿಚಾರಣೆ ಸೋಮವಾರ ನಡೆಯಲಿದೆ. ಶುಕ್ರವಾರ ಪವಿತ್ರ ಪರ ವಕೀಲರು ವಾದವನ್ನು ಮಂಡಿಸಿ ಆಗಿದೆ. ಇನ್ನೇನಿದ್ರು ಎಸ್ಪಿಪಿ ವಾದ ಮಾಡೋದು ಬಾಕಿ ಇದೆ. ಹಾಗೇನೇ ದರ್ಶನ್ ವಿಚಾರದಲ್ಲಿ ವಾದ ಪ್ರತಿವಾದ ಎರಡೂ ಸಹ ನಡೆಯಲಿದೆ. ಹೀಗಾಗಿ ಸೋಮವಾರ ಏನಾದರೂ ಜಾಮೀನು ಸಿಗುತ್ತಾ ಇಲ್ಲ ಮತ್ತೆ ಜೈಲೇ ಕಾಯಮಾಗುತ್ತಾ ಅಂತ ಸುಬ್ಬ ಸುಬ್ಬಿ ಜೀವ ಕೈಯಲ್ಲಿ ಹಿಡ್ಕೊಂಡು ಕೂತಿದ್ದಾರೆ. ಜೊತೆಗೆ 8ನೇ ಆರೋಪಿಯಾಗಿರುವಂತ ರವಿಶಂಕರ್ಗೂ ಸೋಮವಾರವೇ ಜಾಮೀನಿನ ಭವಿಷ್ಯ ನಿರ್ಧಾರವಾಗಲಿದೆ. ಒಟ್ನಲ್ಲಿ ದೇವರ ಪ್ರಸಾದ ಸಿಕ್ಕಿರುವಂತ ಹೊತ್ತಲ್ಲೇ ಜಾಮೀನು ಅರ್ಜಿ ವಿಚಾರಣೆ ಕೂಡ ಅಂಗಳಕ್ಕೆ ಬಂದಿದೆ. ಹೀಗಾಗಿ ದೇವಿ ಭವಿಷ್ಯ ನಿಜವಾಗುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ.
ಅತಿ ಶೀಘ್ರದಲ್ಲಿ ಕೂಡ ಬಿಡುಗಡೆ ಆಗ್ತಕ್ಕಂತಹ ದೇವಿಯ ಒಂದು ಆಶೀರ್ವಾದ ಆಯಿತು ನೋಡಿ.
ಪ್ರಸಾದ ಕೊಟ್ಟರು.
ಚಿತ್ರದುರ್ಗದಿಂದ ವಿನಾಯಕ್ ಜೊತೆ ಬಸವರಾಜ್ ಹರನಹಳ್ಳಿ, News18 Ballari.
Kolar Congress ಪಾಳಯದಲ್ಲಿ ದ್ವೇಷದ ರಾಜಕಾರಣ ಶುರುವಾದಂತೆ ಕಾಣ್ತಿದೆ. ಇಷ್ಟು ದಿನ ಮಾತಲ್ಲೇ ನಡೀತಿದ್ದ ಯುದ್ಧ ಕೈಕೈ ಮಿಲಾಯಿಸುವ ಹಂತಕ್ಕೆ ಹೋಗಿದೆ. ಘಟಾನುಘಟಿ ನಾಯಕರ ಮುಂದೆಯೇ ಕೊರಳ ಪಟ್ಟಿ ಹಿಡಿದು ಹೊಡೆದಾಡಿಕೊಂಡಿದ್ದಾರೆ.
ಅಲೆಲೆಲೆಲೆಲೆಲೆ, ಅದೇನ್ ಆಕ್ರೋಶ, ಅದೇನ್ ಆವೇಶ, ನೆಲಕ್ಕೆ ಬಿದ್ರೂ ಬಿಡ್ತಿಲ್ಲ, ಜಗಳ ನಿಲ್ಲಿಸೋದಕ್ಕೆ ಹೋದ್ರೂ ಕೇಳ್ತಿಲ್ಲ. ಏಯ್ ನಿನ್ನ ನೋಡ್ಕೋತೀನಿ ಅಂತ ಒಬ್ರು ಆವಾಜ್ ಹಾಕಿದ್ರೆ ಅದೇನ್ ಮಾಡ್ಕೋತೀಯೋ ಮಾಡ್ಕೋ ಅಂತ ಇನ್ನೊಬ್ರು ಆವಾಜ್ ಹಾಕ್ತಾರೆ. ಇವ್ರ ಸಿಟ್ಟು ಸೆಡವು ನೋಡಿದ್ರೆ ನಿಂತಲ್ಲೇ ನೆತ್ತರು ಹರಿಸ್ತಾರೇನೋ ಅನ್ಬೇಕು, ಹಾಗೆ ಆಡ್ತಿದ್ದಾರೆ.
Kolar Congress ಸಭೆಯಲ್ಲಿ ಹೊಡಿಬಡಿ. ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ನಗರಾಧ್ಯಕ್ಷಗೆ ಬಿತ್ತು ಗೂಸ. ಕೋಲಾರದಲ್ಲಿ ಕಾಂಗ್ರೆಸ್ ಸಂಘಟನಾ ಸಭೆ ಏರ್ಪಡಿಸಲಾಗಿತ್ತು. ಈ ವೇಳೆ ಕಾಂಗ್ರೆಸ್ನ ಘಟಾನುಘಟಿ ನಾಯಕರೇ ಭಾಗಿಯಾಗಿದ್ರು. ಈ ವೇಳೆ ಅದೇನಾಯ್ತೋ ಗೊತ್ತಿಲ್ಲ, ಇದ್ದಕ್ಕಿದ್ದಂತೆ ಜಿಲ್ಲಾಧ್ಯಕ್ಷ ಲಕ್ಷ್ಮೀನಾರಾಯಣ ಹಾಗೂ ನಗರಾಧ್ಯಕ್ಷ ಪ್ರಸಾದ್ ಬಾಬು ವಿರುದ್ಧ ಆಕ್ರೋಶದ ಕಿಚ್ಚು ಹೊತ್ಕೊಂಡಿದೆ. ವೇದಿಕೆ ಕೆಳಗಿದ್ದವರೆಲ್ಲ ಒಮ್ಮೆಲೆ ನುಗ್ಗಿ ಬಂದಿದ್ದಾರೆ. ಏನಾಗ್ತಿದೆ ಅಂತ ನೋಡೋದ್ರೊಳಗೆ ಕೈ ಕೈ ಮಿಲಾಯಿಸುವ ಹಂತಕ್ಕೆ ಹೋದ್ರು. ಮಾತಿಗೆ ಮಾತು ಬೆಳೆಯುತ್ತಿದ್ದಂತೆ ಲಕ್ಷ್ಮೀನಾರಾಯಣ ಹಾಗೂ ಪ್ರಸಾದ್ ಬಾಬುಗೆ ಎರಡೇಟು ಕೊಟ್ಟೇ ಬಿಟ್ರು. ಆದ್ರೂ ಕೂಡ ಇವರ ಸಿಟ್ಟು ಕಮ್ಮಿ ಆಗ್ಲಿಲ್ಲ. ವೇದಿಕೆ ಮೇಲಿಂದಲೇ ಕೆಳಗೆ ತಳ್ಳಿ ಪೌರುಷ ತೋರಿಸಿದ್ದಾರೆ. ಪಕ್ಷ ವಿರೋಧಿ ಆರೋಪ, ಸಿಡಿದೆದ್ದ ಕೈಪಡೆ. ಕೋಲಾರ ಕಾಂಗ್ರೆಸ್ ಅನ್ನೋದು ಮೊದಲೇ ಒಡೆದ ಮನೆಯಂತಾಗಿದೆ. ರಮೇಶ್ ಕುಮಾರ್ ಹಾಗೂ ಮುನಿಯಪ್ಪ ಬಣದವರು ಒಬ್ಬರಿಗೊಬ್ಬರು ಕೆಂಡಕಾರುತ್ತಿದ್ದಾರೆ. ಲೋಕಸಭೆ ವಿಧಾನಸಭೆ ಚುನಾವಣೆ ವೇಳೆ ಇದೇ ಜಿಲ್ಲಾಧ್ಯಕ್ಷ ಲಕ್ಷ್ಮೀನಾರಾಯಣ ಹಾಗೂ ನಗರಾಧ್ಯಕ್ಷ ಪ್ರಸಾದ್ ಬಾಬು ಪಕ್ಷ ವಿರೋಧಿ ಕೆಲಸ ಮಾಡಿದ್ರಂತೆ. ಅಷ್ಟೇ ಅಲ್ಲ, ಇವತ್ತಿನ ಸಭೆಗೂ ರಮೇಶ್ ಕುಮಾರ್ರನ್ನ ಆಹ್ವಾನಿಸಿರ್ಲಿಲ್ವಂತೆ. ಇದರಿಂದ ಕೆರಳಿದ ಕೆಲವೊಂದಿಷ್ಟು ನಾಯಕರು ದೊಡ್ಡ ಹಂಗಾಮವನ್ನೇ ಮಾಡಿದ್ದಾರೆ. ಆದರೆ ಹೊಡೆತ ತಿಂದವರು ಮಾತ್ರ ನಾವು ಯಾವುದೇ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿಲ್ಲ ಅಂತಿದ್ದಾರೆ. ಇದಕ್ಕೆಲ್ಲ ಕಾರಣ ಎಂಎಲ್ಸಿ ಅನಿಲ್ ಕುಮಾರ್. ಈ ಹಿಂದೆಯೂ ಇದೇ ರೀತಿ ಗಲಾಟೆ ಮಾಡಿಸಿದ್ರು ಅಂತ ಕಿಡಿಕಾರಿದ್ದಾರೆ.
ನನಗೆಲ್ಲ ವೇದಿಕೆ ಮೇಲೆ ಬಂದರು ಎಲ್ಲರೂ, ಎಲ್ಲ ನಮ್ಮ ಶಾಸಕರುಗಳು, ನಮ್ಮ ಲೀಡರ್ಸು. ಬಟ್ ಏಕಾಏಕಿ ನನ್ನ ಮೇಲೆ ಯಾರು ಹಲ್ಲೆ ಮಾಡಿದ್ರು ಅಂತ ಹೇಳ್ಬಿಟ್ಟು ನನಗೆ ಗೊತ್ತಾಗ್ತಾ ಇಲ್ಲ, ಯಾಕೆ ಮಾಡಿದ್ರು ಅಂತ ಹೇಳ್ಬಿಟ್ಟು ನಂಗೆ ಅರ್ಥ ಆಗ್ತಾ ಇಲ್ಲ. ಕಾಂಗ್ರೆಸ್ ತತ್ವ ಸಿದ್ಧಾಂತಗಳು ಯಾರು ಇಟ್ಕೊಂಡಿದ್ರೆ ಅವ್ರು ಈ ಥರ ಎಲ್ಲ ಮಾಡೋದಿಲ್ಲ. ಅವ್ರು ಯಾರು ಅವ್ರ ಮುಖನೇ ನೋಡಲಿಲ್ಲ ನಾನು. ಅಂಥವರೆಲ್ಲ ಬಂದು ಗಲಾಟೆ ಮಾಡ್ತಾರೆ.
ಅನಿಲ್ ಅವರು ಸುಮಾರು ದಿನಗಳಿಂದ ಹೊಂಚಾಕಿದ್ರು. ಹಿಂದೆ ಕೂಡ ಕಾಂಗ್ರೆಸ್ ಆಫೀಸಲ್ಲಿ ಗಲಾಟೆ ಮಾಡಿಸಿದ್ದು ಊರುಬಾಗಿಲು ಸೀನಪ್ಪ ಮೇಲೆ ಇದೇ ಅನಿಲ್ ಕುಮಾರ್. ಅದರಿಂದ ಇವತ್ತು ಕೂಡ ಅವರು ಪಾಪ ಅವರು ನಮ್ಮ ಹುಡುಗ್ರೆ, ಅವ್ರಿಗೂ ಇದಕ್ಕೂ ಸಂಬಂಧ ಇಲ್ಲ. ಅನಿಲ್ ಕುಮಾರ್ ಯಾವ್ಯಾವ ಎಲೆಕ್ಷನಲ್ಲಿ ಯಾವ್ಯಾವ ಪಾರ್ಟಿಗೆ ಮಾಡಿದ್ದಾರೆ ಅಂತೇಳಿ ಸಂಪೂರ್ಣವಾಗಿ ನನ್ನ ಲೆಟ್ರಲ್ಲಿ ಇವತ್ತು ಹೈಕಮಾಂಡ್ ಕೊಡ್ತೀನಿ.
ಗಲಾಟೆ ಹೈಡ್ರಾಮಾದ ಮಧ್ಯೆಯೂ ಕಾಂಗ್ರೆಸ್ ಸಭೆಯೇನೋ ನಡೆದಿದೆ. ಆದರೆ ನಾಯಕರೊಳಗಿನ ಕಿಚ್ಚಿಗೆ ಇವತ್ತಿನ ಗಲಾಟೆ ತುಪ್ಪ ಸುರಿದಂತಾಗಿದೆ. ಇದು ಮುಂದೊಂದು ದಿನ ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ಹೊಡೆತ ಕೊಟ್ಟರೂ ಅನುಮಾನವಿಲ್ಲ. ರಘುರಾಜ್, News18, Kolar.
Siddu ಮಾತಿಗೆ ನಿಂತ್ರೆ ಸಿಡಿಗುಂಡಿನಂತೆ ಎದುರಾಳಿಗಳ ವಿರುದ್ಧ ಅಬ್ಬರಿಸ್ತಾ ಇದ್ರು. ಆದ್ರೆ ಮುಡ ಸುಳಿಗೆ ಸಿಲುಕಿದ್ದೇ ಬಂತು, ಅದ್ಯಾಕೋ ಸೈಲೆಂಟ್ ಆಗಿ ಹೋಗಿದ್ದಾರೆ. ಸಿಎಂ ಮಾತಲ್ಲಿ ಆ ಗತ್ತು ಗೈರತ್ತು ಕಾಣಿಸ್ತಿಲ್ಲ. ಇದನ್ನೇ ಅಸ್ತ್ರ ಮಾಡಿಕೊಂಡ ವಿಪಕ್ಷ ನಾಯಕರು ಮುಗಿಬೀಳೋದಕ್ಕೆ ಶುರು ಮಾಡಿದ್ದಾರೆ.
ಮನುಷ್ಯ ಎಷ್ಟೇ ಎತ್ತರಕ್ಕೆ ಹೋಗ್ಲಿ, ಯಾರಿಗೆಷ್ಟೇ ಒಳ್ಳೇದನ್ನ ಮಾಡ್ಲಿ, 100 ಒಳ್ಳೆ ಕೆಲಸಗಳನ್ನ ಮಾಡಿದ್ರೂ ಅಷ್ಟೇ, ಒಂದು ತಪ್ಪು, ಒಂದೇ ಒಂದು ತಪ್ಪು ಎಲ್ಲವನ್ನ ಮುಚ್ಚಿ ಹಾಕುತ್ತೆ. ಒಳ್ಳೆತನ, ಒಳ್ಳೆ ಕೆಲಸ ಯಾವುದೂ ಲೆಕ್ಕಕ್ಕೆ ಬರಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿಷಯದಲ್ಲೂ ಇದೇ ಆಗಿರೋದು. ಮುಡ ಅನ್ನೋ ಒಂದು ಅಕ್ರಮ ಕೇಸ್ ಅಹಿಂದ ನಾಯಕ ಅನ್ನೋ ಪಟ್ಟಕ್ಕೆ, ಕಳಂಕರಹಿತ ಜನನಾಯಕ ಅನ್ನೋ ಬಿರುದಿಗೆ 40 ವರ್ಷಗಳ ಶುದ್ಧ ರಾಜಕಾರಣಿ ಅನ್ನೋದನ್ನೇ ತೊಡೆದು ಹಾಕಿಬಿಟ್ಟಿದೆ. ಮುಡಾ ಕೇಸ್ನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಂಬರ್ 1 ಆರೋಪಿ ಅನ್ನೋ ಕಳಂಕದ ನೋವು ಸಿದ್ದರಾಮಯ್ಯರಿಗೆ ಕಾಡ್ತಿದೆ. ಅದಕ್ಕೆ ಅನ್ಸುತ್ತೆ ಇವತ್ತು ಯಾರತ್ರಾನೂ ಹೆಚ್ಚು ಮಾತಾಡ್ಲಿಲ್ಲ. ಅಬ್ಬರಿಸ್ತಿದ್ದ ಸಿದ್ದರಾಮಯ್ಯನವರ ಧನಿ ಮೈಸೂರಲ್ಲಿ ನಡೆದ ಗ್ಯಾರಂಟಿಗಳ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಯಾಕೋ ಮೆತ್ತಗಾಗಿತ್ತು.
ನಾನು ಈ ಸಭೆಯಲ್ಲಿ ಭಾಷಣ ಮಾಡಬಾರ್ದು ಅಂತ ಇದ್ದೆ. ನಾನು ಎಲ್ಲರೂ ಭಾಷಣ ಕೇಳಲಿಕ್ಕೋಸ್ಕರ ಬಂದಿದ್ದೆ. ಯಾಕಂದ್ರೆ ನಮ್ಮ ಸರ್ಕಾರನೇ ಈ 5 ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿ ಜಾರಿಗೆ ತಂದಿರೋದ್ರಿಂದ ನಾನು ಇವುಗಳ ಪರವಾಗಿ ಮಾತನಾಡ್ತಕ್ಕಂಥ ಅಗತ್ಯ ಇಲ್ಲ ಅಂತೇಳಿ ಭಾವಿಸ್ಕೊಂಡಿದ್ದೇನೆ. ಶಿವರಾಮ್ ಅವರು ನೀವು ಕೊನೆಯಲ್ಲಿ ಮಾತನಾಡಲೇಬೇಕು ಅಂತೇಳಿ ಒತ್ತಾಯ ಮಾಡೋದ್ರಿಂದ ಕೆಲವು ಮಾತುಗಳನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಹಗರಣದ ಆರೋಪ ಹೊತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇವತ್ತು ರಾಜಕೀಯ ವಿಷಯವನ್ನ ಮಾತಾಡಲಿಲ್ಲ. ಆದ್ರೆ ಸಿಎಂ ಆಪ್ತರಾಗಿರುವ ಸಚಿವ ಮಹದೇವಪ್ಪ ಸುಮ್ಮನಾಗಲಿಲ್ಲ. ಸಿದ್ದರಾಮಯ್ಯ ಕೂತಿದ್ದ ವೇದಿಕೆಯಲ್ಲೇ ಅಬ್ಬರಿಸಿದ್ರು. ಸಿದ್ದರಾಮಯ್ಯ ಅಪ್ಪಟ ಚಿನ್ನ, ಪ್ರಾಮಾಣಿಕ ವ್ಯಕ್ತಿ, ಸಿಎಂ ಕುರ್ಚಿ ಖಾಲಿಯಾಗುತ್ತೆ ಅಂತ ಕಾಯ್ತಿರೋರ ಕೈವಾಡ ಅಂತ ಸ್ವಪಕ್ಷದವರಿಗೆ ತಿವಿದ್ರು. ಪಟ್ಟಭದ್ರ ಹಿತಾಸಕ್ತಿಗಳ ಕೈವಾಡ ಅಂತ ವಿಪಕ್ಷದವರ ಮೇಲೂ ಗುಡುಗಿದ್ರು.
ಸದಾಕಾಲ ಅವ್ರಿಗೆ ಖಾಸಗಿ ಜೀವನ ಇಲ್ಲ, ಮನೆ ಮಠದ ಬಗ್ಗೆ ಯೋಚನೆ ಮಾಡಲ್ಲ, ಹೆಂಡತಿ ಮಕ್ಕಳ ಬಗ್ಗೆ ಗಮನ ಹರಿಸಲ್ಲ. ಅವರು ಊಟ ಕೊಟ್ರೆ ಯಾವ ಊಟ ಎಷ್ಟು ರುಚಿ ಇದೆ ಏನು ಅಂತ ಗೊತ್ತಾಗಲ್ಲ, ಆ ಕಡೆ ಈ ಕಡೆ ಅಂತ ಏನು ಊಟ ಮಾಡಿದೆ ಅಂತ ಗೊತ್ತಾಗಲ್ಲ. ಇನ್ವೇರಿಯಬಲ್ ಊಟ ಎಲ್ಲ ಬಟ್ಟೆಗೆ ಹಾಕೊಂಡು ಊಟ ಮಾಡ್ತಿರ್ತಾರೆ, ಹೊಟ್ಟೆ ತುಂಬ ಅಷ್ಟೇ ಗೊತ್ತಿರೋದು, ಟೇಸ್ಟ್ ಏನಿತ್ತು ಅಂತ ಗೊತ್ತೇ ಇಲ್ಲ ಅವ್ರಿಗೆ. ಕೆಲವ್ರಿಗೆ ಹೊಟ್ಟೆ ಉರಿ, ಸಿದ್ದರಾಮಯ್ಯ ಕಂಡ್ರೇನೆ ಹೊಟ್ಟೆ ಉರಿ. ಯಾಕೆ ಹೊಟ್ಟೆ ಉರಿ ಅಂದ್ರೆ, ಸಿದ್ದರಾಮಯ್ಯ ಹೆಂಗಾರು ಮಾಡಿ ಚೇರ್ ಖಾಲಿ ಆಗುತ್ತೆ, ನಮ್ ಚೇರ್ ಸಿಕ್ಕಲ್ವಲ್ಲ ಅಂತ. ಆನೆ ಹೋಗ್ತಾ ಇರ್ತದೆ, ನರಿ ಹಿಂದೆ ನೋಡ್ತಾ ಇರ್ತದೆ, ಕೆಳಗಡೆ ಅಲ್ಲಾಡುತ್ತೆ, ಅದು ಬೀಳಲ್ಲ, ನರಿಗೆ ಸಿಗಲ್ಲ.
ಸಿದ್ದರಾಮಯ್ಯರನ್ನ ಕುರ್ಚಿಯಿಂದ ಕೆಳಗಿಳಿಸೋ ವಿಷಯ ಹಿಡಿದು ಮಹದೇವಪ್ಪ ಮಾತಾಡಿದ್ರು. ಕಾಕತಾಳೀಯ ಅನ್ನೋ ಹಾಗೆ ರಾಮನಗರದ ಕನಕಪುರದ ಕಾರ್ಯಕ್ರಮದಲ್ಲಿ ಡಿಕೆ ಶಿವಕುಮಾರ್ ಪರೋಕ್ಷವಾಗಿ ಮುಖ್ಯಮಂತ್ರಿ ಆಗೋ ಕನಸನ್ನ ಜನರ ಮುಂದಿಟ್ರು.
ನಿಮ್ಮ ತಂದೆ ತಾಯಿಂದಿರ ನನಗೆ ಆಶೀರ್ವಾದ ಮಾಡಿದ್ದಾರೆ, ಬೆಳೆಸಿದ್ದಾರೆ, ಸಹಕಾರ ಕೊಟ್ಟಿದ್ದಾರೆ. ನಾನು ರಾಜ್ಯಕ್ಕೆ ಸೇವೆ ಮಾಡಬೇಕು ಅಂತೇಳಿ ಒಂದು ದೊಡ್ಡ ಪ್ರಯತ್ನ, ಹೋರಾಟ ನಡೀತಾ ಇದೆ. ಮಾಧ್ಯಮದವರು ವಿವಿಧ ರೀತಿಯಲ್ಲಿ ಬಿಂಬಿಸ್ತಾ ಇದ್ದಾರೆ. ಯಾರೇನು ಬೇಕಾದ್ರೂ ಬಿಂಬಿಸ್ಲಿ, ನಾನಿಲ್ಲೊಬ್ಬ ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಿ ಇಲ್ಲಿಗೆ ಬಂದಿಲ್ಲ. ನಿಮ್ಮ ಪ್ರತಿನಿಧಿ, ನಿಮ್ಮ ಶಾಸಕ, ಡೆಪ್ಟಿ CM ಏನಿದ್ರು ವಿಧಾನಸೌಧದಲ್ಲಿ ಇಟ್ಕೊಳ್ತೀನಿ ಹೊರತು ನಿಮ್ಮ ಮುಂದೆ ನೀವೆಲ್ಲ ನಮ್ಮ ಮನೆ ಮಕ್ಕಳು, ನಿಮ್ಮ ಮುಂದೆ ನಾನು ಏನು ನನ್ನ ವಿಚಾರನ ಹೇಳಬೇಕಾದಂಥ ಅವಶ್ಯಕತೆ ಇಲ್ಲ.
ಮುಡಾ ಕೇಸ್ನಲ್ಲಿ ಸಿದ್ದರಾಮಯ್ಯರಿಗೆ ಯಾವ್ಯಾವ ಸಂಕಷ್ಟ ಎದುರಾಗುತ್ತೋ ಗೊತ್ತಿಲ್ಲ. ಆದರೆ ಲೋಕಾಯುಕ್ತ ಪೊಲೀಸರಂತೂ ತನಿಖೆ ಚುರುಕುಗೊಳಿಸೋಕೆ ಸಿದ್ಧತೆ ಜೋರಾಗೆ ಮಾಡಿಕೊಳ್ಳುತ್ತಿದ್ದಾರೆ. ರಾಜಕೀಯ ಒತ್ತಡಕ್ಕೆ ಮಣಿದ್ರೆ ಕಾನೂನಿನ ಕುಣಿಕೆಗೆ ಅಧಿಕಾರಿಗಳು ಸಿಲುಕಬೇಕಾಗುತ್ತೆ ಅಂತ ಗೊತ್ತಿದೆ. ಹಾಗಾಗಿನೇ ಕಾನೂನು ಪರಿಣಿತರ ಸಲಹೆ ಮೇರೆಗೆ ತನಿಖೆಗೆ ಸಿದ್ಧತೆ ನಡೆಸುತ್ತಿದ್ದಾರೆ. ಮುಡಾ ಪ್ರಕರಣ ತನಿಖೆಗೆ ಲೋಕಾಯುಕ್ತರಿಂದ ಟೀಮ್ಗಳು ರೆಡಿಯಾಗಿವೆ. 1. ಮೈಸೂರು ಲೋಕಾಯುಕ್ತ ಎಸ್ಪಿ ಉದೇಶ್ ನೇತೃತ್ವದ ಒಂದು ಟೀಮ್. 2. ಡಿವೈಎಸ್ಪಿ ಎಸ್ ಮಾಲತೇಶ್ ಮತ್ತು ತಂಡ. ಮೂರನೆಯದ್ದು ಚಾಮರಾಜನಗರ ಡಿವೈಎಸ್ಪಿ ಮ್ಯಾಥ್ಯೂ ಥಾಮಸ್ ತಂಡ. ಈಗ ಪ್ರಾಥಮಿಕ ತನಿಖೆ ನಡೆಸುತ್ತಿದ್ದು, ಒಟ್ಟು 3 ಲೋಕಾಯುಕ್ತ ತಂಡಗಳಿಂದ ಮುಡಾ ತನಿಖೆಗೆ ವೇಗ ಕೊಟ್ಟಿದೆ. ಸೋಮವಾರದ ಬಳಿಕ ಲೋಕಾಯುಕ್ತ ಟೀಮ್ನಲ್ಲಿ ಒಂದಷ್ಟು ಬದಲಾವಣೆ ಆಗಲಿದ್ದು, ಮುಡಾ ಕೇಸ್ ತನಿಖೆಗೆ ವೇಗ ಸಿಗಲಿದೆ. ಶೀಘ್ರದಲ್ಲೇ ಎಲ್ಲ ಆರೋಪಿಗಳು ದೂರುದಾರರ ವಿಚಾರಣೆಗೆ ಸಿದ್ಧತೆಯೂ ಮಾಡಿಕೊಳ್ಳುತ್ತಿದೆ ಲೋಕಾಯುಕ್ತ ಪಡೆ. ಇನ್ನು ಮುಡಾ ಆರೋಪದಲ್ಲಿ ಮೂರನೇ ಆರೋಪಿ ಸಿಎಂ ಸಿದ್ದರಾಮಯ್ಯನವರ ಬಾಮೈದ ಮಲ್ಲಿಕಾರ್ಜುನ್ ಸ್ವಾಮಿ. ಇಷ್ಟು ದಿನ ಯಾರತ್ರಾನೂ ಮಾತಾಡದ ಸಿಎಂ ಬಾಮೈದ News18 ಪ್ರತಿನಿಧಿ ಫೋನ್ ಸಂಪರ್ಕಕ್ಕೆ ಸಿಕ್ಕಿದ್ರು. ನಾನೇನೂ ಮಾತಾಡಲ್ಲ, ನನ್ನ ಯಾರೂ ನೋಡಿಲ್ಲ, ನಾನು ಏನು ಮಾತಾಡ್ಲಿ ಬಿಡಿ ಸಾರ್, ದೊಡ್ಡವರು ಇದ್ರ ಬಗ್ಗೆ ಮಾತನಾಡ್ತಾರೆ ಅಂತ ಹೇಳಿ ಸುಮ್ಮನಾದ್ರು.
ಸರ್ ಸಾರಿ ಸರ್, ನಾನು ಹುಷಾರಿಲ್ಲ, ಮಲಗಿದ್ದೀನಿ.
ನಂಗೆ ಬೈದ್ರು, ನಾನೇನು ಮಾಡ್ಲಾ ಬಿಡಿ ಸರ್, ನನ್ನ ಯಾರು ನೋಡೇ ಇಲ್ಲ ಸರ್. ಇಲ್ಲ ಇಡಿ ಸರ್, ನಾ ಬೇರೆಯವ್ರು ದೊಡ್ಡವ್ರು ಮಾತಾಡ್ತಾರೆ, ನನ್ನ ಯಾಕೆ ಕರೀತೀರ?
ಮುಡಾ ಕೇಸ್ನಲ್ಲಿ ತನಿಖೆ ಚುರುಕಾಗ್ತಾ ಇದೆ. ಆದ್ರೆ ಲೋಕಾಯುಕ್ತದಿಂದ ನ್ಯಾಯ ಸಿಗಲ್ಲ, ಸಿಬಿಐಗೆ ವಹಿಸಿ ಅನ್ನೋ ಕೂಗು ಬಿಜೆಪಿ ಅವರಿಂದ ಇವತ್ತು ಜೋರಾಗೆ ಕೇಳಿಬಂತು.
ನೀವು ರಾಜೀನಾಮೆ ಕೊಟ್ಟಿಲ್ಲ ಅಂದ್ರೆ ನಾನು ಮುಖ್ಯಮಂತ್ರಿಗೆ ಏನು ಹೇಳೋದು? ಆಯ್ತು, ನೀವೇನು ತಪ್ಪು ಮಾಡಿಲ್ಲ, ನಿಮ್ಮ ಪ್ರಕಾರ ರಾಜ್ಯಪಾಲರು ಷಡ್ಯಂತ್ರ ಮಾಡಿ ಕೊಟ್ಟಿದ್ದಾರೆ, ಕೋರ್ಟ್ ಹೇಳಿದ ನಂತರವೂ ನಿಮ್ಗೆ ಹಂಗೆ ಅನ್ನಿಸ್ತಾ ಇದೆ, ನಿಮ್ಮ ದುರ್ದೈವದ.
ನೀವು CBI ಕೊಟ್ಬಿಡ್ರಿ ಹಂಗಾರ.
ಅವರು ಗೌರವಯುತವಾಗಿ ರಾಜೀನಾಮೆ ಕೊಡೋದು ಒಳ್ಳೆಯದು. ಒಂದು ಆದರ್ಶವನ್ನು ಅವ್ರು ಹಾಕ್ಬೇಕು. ಅವ್ರು ಕಳ್ಳರದಾರ, ಇವ್ರು ಕಳ್ಳರದಾರ, ಅವ್ರು ತಿಂದಾರ ಇವ್ರು ತಿಂದಾರ, ನಾ ತಿನ್ನೋ ತಿಂತಿಲ್ಲ ಅಂತ ಅನ್ನೋದು ಬೇಡ. ರಾಜಕಾರಣದಾಗ ನೀವು ಸ್ವಚ್ಛ ಆಗಿದ್ದು ಬಿಡ್ರಿ. ಯಾವುದೇ ತನಿಖೆ ಆಗಬೇಕಾದ್ರೆ ಅಲ್ಲಿ ಅವ್ರು ಮುಖ್ಯಮಂತ್ರಿ ಅದಾರ, ರಾಜ್ಯದ ಮುಖ್ಯಮಂತ್ರಿ ಅದಾರ. ಯಾವ ಅಧಿಕಾರಿಗಳು ಅವ್ರ ಮೇಲೆ ಸರಿಯಾಗಿ ನಿಪಕ್ಷಪಾತವಾಗಿ ಪಾರದರ್ಶಕವಾಗಿ ತನಿಖೆ ಮಾಡಲಿಕ್ಕಾಗ್ತದೆ? ಮುಖ್ಯಮಂತ್ರಿ ಹುದ್ದೆ ಅದಾರ, ಅವ್ರು ಹೊರಗೆ ಹೋದ್ರಂದ್ರೆ ನಿಪಕ್ಷಪಾತವಾಗಿ ಇವತ್ತು ತನಿಖೆ ಮಾಡಲಿಕ್ಕೆ ಅನುಕೂಲ ಆಗ್ತದೆ.
ಇನ್ನು ಮಾಜಿ ಸಿಎಂ ಕುಮಾರಸ್ವಾಮಿ ಹಾಗೂ ಸಿಎಂ ಸಿದ್ದರಾಮಯ್ಯ ಮಧ್ಯೆ ವಾಕ್ಸಮರ ದಿನೇ ದಿನೇ ಜೋರಾಗ್ತಿದೆ. ಎಚ್ಡಿಕೆ ರಾಜೀನಾಮೆ ಕೊಡಬೇಕು ಎಂದಿದ್ದ ಸಿಎಂಗೆ ಕೌಂಟರ್ ಕೊಟ್ಟಿದ್ದಾರೆ. ರಾಜೀನಾಮೆ ಕೊಡಲು ನಮಗೆ ತಲೆ ಕೆಟ್ಟಿದ್ಯಾ, ನಾವು ನಿಮ್ಮ ರೀತಿ ಭಂಡ ರಾಜಕಾರಣ ಮಾಡಲ್ಲ ಅಂತ ಕಿಡಿಕಾರಿದ್ದಾರೆ. ಇದಕ್ಕೆ ಪ್ರತಿಕ್ರಿಯಿಸಿದ ಸಿದ್ದರಾಮಯ್ಯ ಅವರ ಆರೋಪಗಳಿಗೆಲ್ಲ ಉತ್ತರ ಕೊಡಲ್ಲ ಎಂದಿದ್ದಾರೆ.
ರಾಜೀನಾಮೆ ಕೊಡಬೇಕಂತ ಕುಮಾರಸ್ವಾಮಿ ಬೇಲೆಲ್ಲವರ ಬೇಲೆಲ್ಲಿಲ್ವಾ ಕುಮಾರಸ್ವಾಮಿ ಬೇಲೆಲ್ಲ ಹೆಂಗವ್ರೆ? ರಾಜೀನಾಮೆ ಇನ್ನೂ ಯಾಕೆ ಕೊಟ್ಟಿಲ್ಲ? ನರೇಂದ್ರ ಮೋದಿ ರಾಜೀನಾಮೆ ಯಾಕೆ ಕೊಟ್ಟಿಲ್ಲ? ಈಗ ಅದಂತ ಹೊಸ ನಿರ್ಮಲಾ ಸೀತಾರಾಮನ್ ಅವರು ರಾಜೀನಾಮೆ ಕೊಟ್ಟಿಲ್ಲ. ಯಾಕೆ ಕೊಡ್ಬೇಕು ರಾಜೀನಾಮೆ ನಿರ್ಮಲಾ ಸೀತಾರಾಮನ್? ಏನು ಅವ್ರ ಅಕೌಂಟಿಗೆ ತಗೊಂಡವ್ರ? ನಿನ್ನೆ ಅದರಿಂದ ನೋಡಿದೆ.
ಶ್ರೀ ಕುಮಾರಸ್ವಾಮಿ ಬರೀ ಸುಳ್ಳು ಹೇಳೋದು, ಅವ್ರಿಗೆಲ್ಲ ಉತ್ತರ ಕೊಡೋದು, ಎಲ್ಲಕ್ಕೂ ಉತ್ತರ ಕೊಡಕ್ ಹೋಗಲ್ಲ ನಾನು. ಕುಮಾರಸ್ವಾಮಿ ಹೇಳೋದಕ್ಕೆ ಉತ್ತರ ಕೊಡಬೇಕು ಅಂತ ಎಲ್ಲಿದೆ? ಎಲ್ಲಿದೆ? ಎಲ್ಲಿ ಕೊಡ್ಲೇಬೇಕು ಅಂತ ಎಲ್ಲಿದೆ? ನಾ ಕೊಡಲ್ಲ ಇದಕ್ಕೆ. ಕುಮಾರಸ್ವಾಮಿಗೆ ಉತ್ತರ ಈ ವಿಚಾರದಲ್ಲಿ ಕೊಡಲ್ಲ.
ಮುಡಾ ಪ್ರಕರಣ ರಾಜಕೀಯ ಪ್ರೇರಿತನೋ ಹಗರಣ ಆಗಿರೋದು ಸತ್ಯಾನೋ ತನಿಖೆಯಲ್ಲಿ ಗೊತ್ತಾಗುತ್ತೆ, ಕೋರ್ಟ್ ನಿರ್ಧಾರ ಮಾಡುತ್ತೆ. ಆದ್ರೆ ಮುಡಾ ಕೇಸ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಘನತೆಗೆ ಧಕ್ಕೆ ತಂದಿರೋದಂತೂ ಸುಳ್ಳಲ್ಲ. Bureau report, News18.
ಅತ್ಯಾಚಾರ ಕೇಸ್ನಲ್ಲಿ ಜೈಲು ಸೇರಿರೋ ಶಾಸಕ ಮುನಿರತ್ನಗೆ ಎಸ್ಐಟಿ ಅಧಿಕಾರಿಗಳು ಶಾಕ್ ಮೇಲೆ ಶಾಕ್ ಕೊಡ್ತಿದ್ದಾರೆ. ಶಾಸಕರ ಜನ್ಮ ಜಾಲಾಡ್ತಿರೋ ಖಾಕಿ ಪಡೆ ಬೆಳ್ಳಂಬೆಳಿಗ್ಗೆಯೇ 14 ಸ್ಥಳಗಳಲ್ಲಿ ಶೋಧ ಕಾರ್ಯ ನಡೆಸಿದೆ.
ಕಂಬಿ ಹಿಂದಿನ ರತ್ನಾಗೆ ಎಸ್ಐಟಿ ಶಾಕ್. 11 ಕಡೆ ರೇಡ್, ಗನ್ಮ್ಯಾನ್ ಮನೆಯಲ್ಲೂ ತಲಾಶ್. ಅತ್ಯಾಚಾರ, ಜಾತಿ ನಿಂದನೆ ಹಾಗೂ ಜೀವ ಬೆದರಿಕೆ ಕೇಸ್ನಲ್ಲಿ ಲಾಕ್ ಆಗಿರೋ ಶಾಸಕ ಮುನಿರತ್ನಗೆ ಶನಿಕಾಟ ಶುರುವಾದಂತೆ ಕಾಣ್ತಿದೆ. ಒಂದಾದ್ಮೇಲೆ ಒಂದು ಸಂಕಷ್ಟಗಳು ಒಕ್ಕರಿಸಿಕೊಳ್ತಿವೆ. ಒಂದ್ ಕಡೆ ತನಿಖೆ ಬಿಸಿ ಎದುರಿಸ್ತಿದ್ರೆ ಇನ್ನೊಂದ್ ಕಡೆ ಎಸ್ಐಟಿ ಅಧಿಕಾರಿಗಳು ಮೆಗಾ ರೇಡ್ ಮಾಡಿದ್ದಾರೆ. ಮುನಿರತ್ನಗೆ ಸಂಬಂಧಿಸಿದ ಒಟ್ಟು 11 ಜಾಗದಲ್ಲಿ ಎಸ್ಐಟಿ ಅಧಿಕಾರಿಗಳು ತಲಾಶ್ ಮಾಡಿದ್ದಾರೆ. ಮುನಿರತ್ನ ಪ್ರಕರಣವನ್ನ ಕೈಗೆತ್ತಿಕೊಂಡಿರೋ ಎಸ್ಐಟಿ ಅಧಿಕಾರಿಗಳು ಈಗ ಫೀಲ್ಡ್ಗಿಳಿದಿದ್ದಾರೆ. ಬೆಳ್ಳಂಬೆಳಗ್ಗೆಯೇ ಬೆಂಗಳೂರಿನ ವಯಾಲಿಕಾವಲ್ನಲ್ಲಿರುವ ಮುನಿರತ್ನ ಮನೆಗೆ ಎಂಟ್ರಿ ಕೊಟ್ಟು ಮೂಲೆ ಮೂಲೆ ಜಾಲಾಡಿದ್ದಾರೆ.
ಮುನಿರತ್ನ ಮನೆ ಸೇರಿದಂತೆ ಒಟ್ಟು 11 ಕಡೆ ಏಕಕಾಲಕ್ಕೆ ದಾಳಿ ಮಾಡಿದ ಎಸ್ಐಟಿ ಅಧಿಕಾರಿಗಳು ವೈಯಾಲಿಕಾವಲ್ನ ಮನೆ ಹಾಗೂ ಅದರ ಹಿಂಭಾಗ ಇರುವ ಕಚೇರಿ ಜೊತೆಗೆ ಗೋದಾಮ್ ಸೇರಿದಂತೆ ಒಟ್ಟು 11 ಕಡೆ ಹುಡುಕಾಟ ನಡೆಸಿದ್ದಾರೆ. ಎಸ್ಐಟಿ ಅಧಿಕಾರಿಗಳ ಜೊತೆ ಎಫ್ಎಸ್ಎಲ್ ತಂಡ ಸಹ ಎಂಟ್ರಿ ಕೊಟ್ಟಿತ್ತು. ಶೋಧ ಕಾರ್ಯ ವೇಳೆ ಸಿಕ್ಕ ಮಹತ್ವದ ದಾಖಲೆಗಳನ್ನ ಪಂಚರ ಸಮ್ಮುಖದಲ್ಲಿ ಮಹಜರು ಪ್ರಕ್ರಿಯೆ ಮಾಡಿದ್ದಾರೆ.
ಈಗಾಗಲೇ ಬೆಳಗ್ಗೆಯಿಂದಲೂ ಕೂಡ ಈ ಒಂದು ದಾಳಿಯಾಗಿದ್ದು, ಮನೆಯಲ್ಲಿ ಸಿಗುವಂತಹ ಪ್ರತಿಯೊಂದು ವಸ್ತುವನ್ನ ಏನು ಪಂಚರ ಸಮ್ಮುಖದಲ್ಲಿ ಮಹಜರು ಮಾಡಿ ಅದನ್ನ ತಮ್ಮ ಸುಪರ್ದಿಗೆ ಪಡೆಯುವಂತ ಕೆಲಸವನ್ನು ಕೂಡ ಅಧಿಕಾರಿಗಳು ಮಾಡ್ತಾ ಇದ್ದಾರೆ.
ಮುನಿರತ್ನ ಗನ್ಮ್ಯಾನ್ಗೂ ಗಂಡಾಂತರ. ಶಾಸಕ ಮುನಿರತ್ನ ಲಾಕ್ ಆಗಿದ್ದೇ ಆಗಿದ್ದು ಅವರ ಗನ್ಮ್ಯಾನ್ ಶ್ರೀನಿವಾಸ್ ನಾಪತ್ತೆಯಾಗಿದ್ದಾರೆ. ಯಾಕಂದ್ರೆ ಇವರ ಮೇಲೂ ಹಲವಾರು ಆರೋಪಗಳು ಕೇಳಿ ಬಂದಿವೆ. ಹೀಗಾಗಿ ಎಸ್ಐಟಿ ಅಧಿಕಾರಿಗಳು ಶಾಸಕರ ಗನ್ಮ್ಯಾನ್ ಮನೆಯಲ್ಲೂ ಹುಡುಕಾಡಿದ್ದು. ದೂರು ಕೊಟ್ಟಿರೋ ಸಂತ್ರಸ್ತೆ ಹಾಗೂ ಆರೋಪಿ ಮುನಿರತ್ನ ಮಧ್ಯೆ ಇದೇ ಗನ್ಮ್ಯಾನ್ ಶ್ರೀನಿವಾಸ್ ಮಧ್ಯವರ್ತಿಯಾಗಿದ್ರು ಅನ್ನೋ ಆರೋಪವಿದೆ. ಹೀಗಾಗಿ ಎಸ್ಐಟಿ ಈತನ ಬೆನ್ನು ಬಿದ್ದಿರೋದು. ಯಲಹಂಕದಲ್ಲಿ 1.5 ಕೋಟಿ ಮೊತ್ತದ ಮನೆ ಕಟ್ಟಿದ್ದು ಇದೇ ಮನೆಯಲ್ಲೇ ಎಸ್ಐಟಿ ಅಧಿಕಾರಿಗಳು ಹುಡುಕಾಟ ನಡೆಸಿದ್ದಾರೆ. 3-4 ದಿನದಿಂದ ಯಾರ ಕಣ್ಣಿಗೂ ಕಾಣದಂತಾಗಿರೋ ಶ್ರೀನಿವಾಸ್ ತಲೆಮರೆಸಿಕೊಂಡು ಓಡಾಡ್ತಿದ್ದಾರೆ. ಈತನ ಪತ್ತೆಗೀಗ ಎಸ್ಐಟಿ ಬಲೆ ಬೀಸಿದೆ. ಒಟ್ನಲ್ಲಿ ಆರ್ಆರ್ ನಗರ ಶಾಸಕರಿಗೀಗ ಸಂಕಷ್ಟಗಳ ಸರಮಾಲೆಯೇ ಸುತ್ತಕೊಳ್ತಿದ್ದು ಎಸ್ಐಟಿ ಅಧಿಕಾರಿಗಳು ಜನ್ಮ ಜಾಲಾಡೋದಕ್ಕೆ ಶುರು ಮಾಡಿದ್ದಾರೆ. ಚಿಕ್ಕಬಳ್ಳಾಪುರದಿಂದ ಮನುಕುಮಾರ್ ಜೊತೆ Muniraju, crime bureau, News18 Bengaluru.
ಮನೆ ಬಾಡಿಗೆ ಕೊಡುವಾಗ 100 ಬಾರಿ ಯೋಚಿಸ್ಬೇಕು ಅಂತಾರಲ್ಲ, ಇದಕ್ಕೆ ನೋಡಿ, ನಮ್ಮೂರಿನವ್ರೇ ಅಂತ ಮನೆ ಬಾಡಿಗೆ ಕೊಟ್ಟಿದ್ದಕ್ಕೆ ಸಾವಿನ ಶಾಕ್ ಕೊಟ್ಟಿದ್ದಾನೆ. ಓನರ್ ಆಂಟಿ ಕಿರಿಕ್ ಮಾಡಿದ್ರು ಅಂತ ಚಟ್ಟ ಕಟ್ಟಿದ್ದಾನೆ.
ಬಾಡಿಗೆಗೆ ಬಂದ ಮನೆ ಒಡತಿಯನ್ನೇ ಕೊಂದ. ಊರಿನವರು ಅಂತ ಮನೆ ಕೊಟ್ಟಿದ್ದಕ್ಕೆ ಕಟ್ಟಿದ ಚಟ್ಟ. ಭೂಮಿ ಮೇಲೆ ಎಂತೆಂಥವರು ಹುಟ್ಟಿದ್ದಾರೆ ನೋಡಿ. ನಮ್ಮವರು ನಮ್ಮೂರಿನವರು ಅಂತ ಮನೆ ಬಾಡಿಗೆ ಕೊಟ್ರೆ ಬಾಡಿಗೆ ಕೊಟ್ಟ ಮನೆ ಓನರ್ನನ್ನೇ ಕೊಂದು ಮಲಗಿಸಿದ್ದಾನೆ. ಬರೀ ಕೊಲೆ ಮಾಡೋದು ಮಾತ್ರವಲ್ಲ, ತಿಥಿ ಕಾರ್ಯವನ್ನೂ ಮಾಡಿ ಮುಗಿಸಿದ್ದಾನೆ. ರಾಯಚೂರಿನ ಉದಯನಗರ ನಿವಾಸಿ ಶೋಭಾ ಪಾಟೀಲ್ ಅನ್ನೋರು ಬೆಂಗಳೂರಿನಲ್ಲೇ ಸೂರು ಕಟ್ಕೊಂಡಿದ್ದರು. ಇವರ ಮನೆಯಲ್ಲಿ ಬಾಡಿಗೆಗೆ ಇದ್ದವನೇ ಈ ಶಿವು ಬಂಡಯ್ಯ ಸ್ವಾಮಿ. ಇವನು ಕೂಡ ರಾಯಚೂರಿನವನೇ. ಹೀಗಾಗಿ ನಮ್ಮವರೇ ಅಂತ ಬಾಡಿಗೆಗೆ ಕೊಟ್ಟಿದ್ರು. ಇದೇ ಇವರ ಪಾಲಿಗೆ ಕಂಟಕವಾಗಿ ಹೋಗಿದೆ. ಒಂದಿಷ್ಟು ದಿನ ಚೆನ್ನಾಗಿಯೇ ಇದ್ದ ಶಿವು ಬಾಡಿಗೆ ವಿಷಯಕ್ಕೆ ಕಿರಿಕ್ ಮಾಡ್ಕೊಂಡಿದ್ದ. ಯಾವಾಗ ನಕರ ಮಾಡುವುದಕ್ಕೆ ಶುರು ಮಾಡಿದ್ನೋ ಮನೆ ಖಾಲಿ ಮಾಡು ಎಂದಿದ್ದರಂತೆ. ಇಷ್ಟಕ್ಕೆ ಸಿಟ್ಟಿಗೆದ್ದವ ಒಂದು ಗತಿ ಕಾಣಿಸ್ಬೇಕು ಅಂತ ಕತ್ತಿ ಮಸಿಯೋಕೆ ಶುರು ಮಾಡಿದ್ದ. ಮನೆಯಲ್ಲಿ ಶೋಭಾ ಅವರು ಒಬ್ಬರೇ ಇದ್ದಾಗ ಉಸಿರುಗಟ್ಟಿಸಿ ಕೊಲೆ ಮಾಡಿದ್ದ. ನಂತರ ಹಣ, ಒಡವೆ, ಮೊಬೈಲ್ ಕದ್ದು ಪರಾರಿಯಾಗಿದ್ದ.
21ರ ಸಂಜೆ 9:30ಕ್ಕೆ ಮನೆಗೆ ಹೋದವನು ಮೂಗು ಬಾಯಿನ ಟವಲಿಂದ ಮುಚ್ಚಿ ಸಾಯಿಸ್ತಾನೆ. ಈ ಸಂಬಂಧ ನಮ್ಮಲ್ಲಿ ಕೇಸ್ ರಿಜಿಸ್ಟರ್ ಆಗಿದೆ ಮತ್ತು ತನಿಖೆ ಕೂಡ ಮುಂದುವರೆದಿದೆ.
ಶೋಭಾ ಅವರಿಗೆ ಮೊದಲೇ ಹೃದಯ ಸಂಬಂಧಿ ಕಾಯಿಲೆ ಇತ್ತು. ಹೀಗಾಗಿ ಅನಾರೋಗ್ಯದಿಂದಲೇ ಸಾವನ್ನಪ್ಪಿದ್ದಾರೆ ಅಂತ ಕುಟುಂಬಸ್ಥರು ಅಂದ್ಕೊಂಡಿದ್ದರು. ನಂತರ ಅಂತ್ಯ ಸಂಸ್ಕಾರವನ್ನೂ ಮಾಡಿ ಮುಗಿಸಿದ್ರು. ಈ ವೇಳೆ ಆರೋಪಿ ಶಿವು ಕೂಡ ಬಂದು ಹೋಗಿದ್ದ. ಇದೆಲ್ಲ ಆಗಿ 2-3 ದಿನಕ್ಕೆ ಶೋಭಾ ಅವರ ಒಡವೆ ಕಣ್ಮರೆಯಾಗಿದ್ದು ಗೊತ್ತಾಗಿದೆ. ಕೊನೆಗೆ ಸಿಸಿಟಿವಿ ನೋಡಿದಾಗ ಶಿವು ಬಂದು ಹೋಗಿದ್ದ ಸುಳಿವು ಸಿಕ್ಕಿದೆ. ಕುಟುಂಬಸ್ಥರು ಪೊಲೀಸ್ ಠಾಣೆ ಮೆಟ್ಟಿಲೇರ್ತಿದ್ದಂತೆ ಹಂತಕನ ಕೈಗೆ ಕೋಳ ಬಿದ್ದಿದೆ. ಒಟ್ನಲ್ಲಿ ಬಾಡಿಗೆ ವಿಷಯಕ್ಕೆ ಓನರ್ನನ್ನೇ ಕೊಂದು ಮಲಗಿಸಿದವ ಕಂಬಿ ಹಿಂದೆ ಸೇರಿದ್ದಾನೆ. ವಿಶ್ವನಾಥ್ ಹೂಗಾರ್, News18 Raichur.